ಸೊ ನೋಡಿ ಎಷ್ಟು ಜನ ಇರ್ತಾರೆ. ನಾವು ಈ ಥರ ಬ್ಯಾನರ್ ಹಿಡ್ಕೊಂಡು ನಿಂತಿದ್ರು ಜನ ಕೇರು ಮಾಡಲ್ಲ, ಏನಿಲ್ಲ. ಎಳ್ ಜ್ಯೂಸ್ ಕುಡಿತಾ ಇದೀವಿ. ಇದು Dakshina kannada ಕಡೆ ಜಾಸ್ತಿ ಸಿಗುತ್ತೆ. ನಾನು ಕೆಲವು ಜನ ಒಂಥರ ರಿಯಾಕ್ಟ್ ಮಾಡ್ತಾರೆ, ಕೆಲವ್ರು ಬಂದು ಮಾತಾಡಿಸ್ತಾರೆ, ಕೆಲವರು ಗುಡ್ ಅಂತಾರೆ. ಎಲ್ಲ ಥರನೂ ಅನುಭವಗಳಾಗ್ತಾ ಇದೆ. ಬಟ್ ಹಾಯ್, ಬಿಯೋರೆಲ್ಲ ಕಾಣಿಸಿದ್ಮೇಲೆ ನಾನು ಯಾವ ಊರಲ್ಲಿ ಇದ್ದೀನಿ ಅಂತ ಗೊತ್ತಾಗಿರುತ್ತೆ. ಯಾವ್ದು ಹೇಳಿ? Puttur. Welcome to Dakshina Kannada friends. ಅಯ್ಯೋಯ್ಯೋ, ಮೋಡ ಇದೆ ಆ್ಯಕ್ಚುಲಿ, ಬಟ್ ಏನಂದ್ರೆ ತುಂಬ ಹ್ಯುಮಿಡಿಟಿ. ಯಾಕಂದ್ರೆ ಸಮುದ್ರ ಇಲ್ಲೇ ಪಕ್ಕದಲ್ಲೇ ಅಲ್ವಾ ಇರೋದು. ಸೊ ಪುತ್ತೂರಲ್ಲಿದ್ದೀವಿ. ಪುತ್ತೂರಲ್ಲಿರುವಂಥ ಫೇಮಸ್ ಒಂದು ಶಿವನ ದೇವಸ್ಥಾನ ನಿಮಗೆ ಗೊತ್ತಿರುತ್ತೆ. ಸೊ ಈ ದೇವಸ್ಥಾನದಲ್ಲಿ ಜಾತ್ರೆ ನಡೀತಾ ಇದೆ. ಜಾತ್ರೆ ನಡೆಯೋದೇ ಕರೆಕ್ಟ್ ಟೈಮು ನಮಗೆ ಅವೇರ್ನೆಸ್ನ ಕೊಡಲಿಕ್ಕೆ ಅಂತ ಹೇಳಿ ಇವಾಗ ಪುತ್ತೂರಲ್ಲಿರುವಂಥ ಈ ದೇವಸ್ಥಾನಕ್ಕೆ ಬಂದಿದ್ದೀವಿ. ಸೊ ಇಲ್ಲಿ ಜಾಗೃತಿ ಕಾರ್ಯಕ್ರಮನ ಮಾಡೋಣ. ಇದು puttur ಜಾತ್ರೆಯ ರಥ. ಈ ರಥದ ಬಗ್ಗೆ ನಾನು ಒಂದು ಪ್ರೀವಿಯಸ್ ವಿಡಿಯೋದಲ್ಲಿ ದೇವಸ್ಥಾನದ ಹಿಸ್ಟ್ರಿ ಹೇಳ್ದಾಗ ಹೇಳಿದ್ದೆ, ಬಟ್ ಇವಾಗ ನಂಗೆ ನೆನಪಿಲ್ಲ, ಮರ್ತೋಗಿದೆ ಆಗಲೇ. ಸೊ ಇದು ರಥ. ಇಲ್ಲಿ ಮುಂದೆ ದೇವಸ್ಥಾನ ಇದೆ. ಸೊ ಈ ದೇವಸ್ಥಾನದ ಹತ್ರ ನಾವು ಈ ಥರ ಹಿಂಗೆ ಬ್ಯಾನರ್ ಹಿಡ್ಕೊಂಡು ನಿಂತಿದ್ದೀವಿ. ಸೊ ಹೋಗೋ ಬರೋ ಜನ ಎಲ್ಲ ನೋಡ್ತಾರೆ, ಬಂದು ಇಲ್ಲಿ ಕೇಳಿದಾಗ ನಾವು ಅವ್ರ ಹತ್ರ ಮಾತಾಡ್ತೀವಿ. ಜನ ಅಲ್ಲಲ್ಲೇ ನಿಂತ್ಕೊಂಡು ಓದ್ತಾರೆ ಹೊರ್ತು ಇಲ್ಲ ಹತ್ರ ಬಂದು ಯಾರೂ ಕೇಳೋರಿಲ್ಲ. ಇದೇ ಆಗಿರೋದು ಪ್ರಾಬ್ಲಮ್. ಅಲ್ಲಲ್ಲೇ ಓದ್ತಾರೆ ನಾವೇನು ಮಾಡ್ತಾ ಇದೀವಿ ಅಂತ. ಗುಡ್, ಅಟ್ಲೀಸ್ಟ್ ಅಷ್ಟಾದರೂ ಮಾಡ್ತಾರಲ್ಲ ಅಂತ ಸಮಾಧಾನ ಪಟ್ಕೋಬೇಕು ನಾವೇ. ಓದ್ಬೇಕು.
ಸೊ ಪ್ಲೀಸ್ ಬಂದು ನಿಂತು ಓದಿ, ನಾವು ಓದೋದು ಬೇರೆಯವ್ರಿಗೂ ತಿಳಿಸಿ, ನೀವು ಕಾಪಾಡಿ ಸ್ವಚ್ಛತೆನ.
ಸ್ವಚ್ಛತೆ ಕಾಪಾಡಿ. ನೋಡಿ, ಇದನ್ನೇ ಮಾಡಬೇಡಿ, ಕ್ಲೀನಾಗಿ ಡಸ್ಟ್ಬಿನ್ಗೆ ಹಾಕಿ ಅಂತ ಹೇಳೋದು. ಇದಕ್ಕೆ ನಾವು ಮಾಡ್ತಾ ಇರೋದು. ಪಾಪ ಅವ್ರು ಬಂದು ಕ್ಲೀನ್ ಮಾಡ್ತಾರೆ, ಬಟ್ ಇಲ್ಲಿ ಬರೋ ಅಂಥ ಭಕ್ತಾದಿಗಳು ಅದನ್ನು ಕಲ್ತ್ಕೋಬೇಕಲ್ವಾ, ಅದು ಮೇಜರ್. ಆಹಾ, ನಾವು ನಮ್ಮ ಅವತಾರ ಹೋಗಿ ಇನ್ನೊಂದು 5 ಸತಿ ಸ್ನಾನ ಮಾಡ್ಬೇಕಾ ಅಂತ ತಣ್ಣಗಿರೋ ನೀರಲ್ಲಿ. ಹಾಂ, ಇಷ್ಟೊಂದು ಸ್ವೆಟ್ಟಿಂಗು. ಅದಕ್ಕೆ ಎಳ್ ಜ್ಯೂಸ್ ಕುಡಿತಾ ಇದ್ದೀವಿ. ಇದು Dakshina kannada ಕಡೆ ಜಾಸ್ತಿ ಸಿಗುತ್ತೆ. ಅಂದರೆ ಈ ಹೀಟ್ಗೆ ಇದು ಕರೆಕ್ಟಾಗಿರುತ್ತೆ. ಸೊ ಇದು ಆಪೋಸಿಟ್ ರಿಯಾಕ್ಟ್ ಆಗುತ್ತಲ್ವಾ, ಅದಕ್ಕೆ ಜ್ಯೂಸ್ ಕುಡಿತಾ ಇದ್ದೀವಿ.
ಎಳ್ಳು.
ಇಲ್ಲಿ ನೋಡಿ ಯಾರು ಬಂದಿದ್ದಾರೆ. ನಾನು ಪುತ್ತೂರಲ್ಲಿ ಅಭಿಯಾನ ಮಾಡ್ತಿರ್ಬೇಕಾದ್ರೆ ಅಶ್ವಿನಿ ಬಂದಿದ್ದಾರೆ. ಯಾರು ಗೊತ್ತಾಯ್ತಾ? ಜಗ್ಗು ತೆಗಿ. ವಿಡಿಯೋದಲ್ಲಿ ಅಷ್ಟು ಕಾಣಿಸ್ಕೊಂಡಿಲ್ಲ, ಅವಾಗವಾಗ ಅಷ್ಟೇ. ಜಗ್ಗು ನೋಡಿರ್ತೀರಾ, ಜಗ್ಗು ಅವರ ತಂಗಿ ಪುತ್ತೂರಲ್ಲೇ ಇರೋದು. ಸೊ ನಾವಿಲ್ಲಿದ್ದೀವಿ ಅಂತ ಸ್ಟೇಟಸ್ ನೋಡಿ ಬಂದರು ಮಾತಾಡ್ಸಿ.
ಹಾಯ್,
ಫುಲ್ ಎಕ್ಸಾಸ್ಟು, ಆಗೋದೇ ಇಲ್ಲ. ತಿಕ್ತಿ ನಮ್ಮ ಮಕ್ಕಕ್ಕೆ ಎಲ್ಲ ಕಡೆ ಬೇರು ಇಳಿತೈತೆ.
ನಾನು ಇಲ್ಲಿ ಸ್ವಾತಿ ಬಂದಿದ್ದಾಳೆ, ಹಾಗೆ ಟೆಂಪಲ್ ಮಂಗಳೂರಿಗೆ
ಓ ಈಗ ಓಡೋದೆ
ಕೇಳ್ತಾರೆ. ಊಟ ಮಾಡ್ತೀರಾ?
ಆಯ್ತಲ್ಲ juice.
ಅವರೆಲ್ಲ ಜ್ಯೂಸ್ ಕುಡ್ದೆ ಖಾಲಿ ಇದು ಮಾಡಿ ತುಂಬಿಕೊಂಡಿದ್ದಾರೆ.
Bye, thank you.
Bye bye. Okay, welcome. ಆರಾಮಾಗಿ ಹೋಗಿ.
ಹ್ಞೂ
ಸುಸ್ತಲ್ವಾ?
ಆಗ್ತಿಲ್ಲ. ರೈಟ್. ಹಾಂ, ಅಲ್ಲಿ ತನಕ ಡ್ರಾಪ್ ಮಾಡ್ಲಾ?
ಬೇಡ, ಪರವಾಗಿಲ್ಲ, ನಾ ಹೋಗ್ತೀನಿ.
ಓಕೆ, ಬಾಯ್ ಮಾ.
ಬಾಯ್ ಬಾಯ್.
ಎಂಥ ಶೆಕೆ ಅಂದರೆ ಸೀರಿಯಸ್ ಸಿಕ್ಕಾಪಟ್ಟೆ ಶೆಕೆ ಹೊಡಿತದೆ. ಸೊ ಪುತ್ತೂರಲ್ಲಿ ಮುಗಿಸ್ಕೊಂಡು, ಯಾಕಂದರೆ ಅಲ್ಲಿ ಜಾತ್ರೆ ನಡೀತಿತ್ತು ಅಂತ ಹೇಳಿ ಒಂದು ಕಾರಣಕ್ಕೆ ಹೋಗಿದ್ದು. ಬಟ್ ಏನು ಗೊತ್ತಾ, ನಾವೇನಾದ್ರೂ ಬ್ಯಾನರ್ ಇಟ್ಕೊಂಡು ನಿಂತ್ಕೊಂಡ್ರೆ ಜನ ಹೆಂಗ್ ರಿಯಾಕ್ಟ್ ಮಾಡ್ತಾರೆ ಅಂದರೆ, ನಾವೇನೋ ಫಂಡ್ ರೈಸ್ ಮಾಡ್ತಾ ಇದ್ದೀವಿ, ಕಾಸು ಕೇಳ್ತಾ ಇದ್ದೀವಿ ಅನ್ನೋ ಥರ ನೋಡ್ತಾರೆ. ನಾವೇ ಕಾಸು ಹಾಕೊಂಡು ನಾವೇ ಮಾಡ್ತಾ ಇರೋದು ಅಭಿಯಾನನ, ನಾವ್ ಯಾರ ಹತ್ರನೂ ಕೇಳ್ತಿಲ್ಲ, ಒಳ್ಳೇದಕ್ಕೋಸ್ಕರ ಮಾಡ್ತಿದ್ದೀವಿ. ಬಟ್ ಕೆಲವು ಜನ ಒಂಥರ ರಿಯಾಕ್ಟ್ ಮಾಡ್ತಾರೆ, ಕೆಲವ್ರು ಬಂದು ಮಾತಾಡಿಸ್ತಾರೆ, ಕೆಲವರು ಗುಡ್ ಅಂತಾರೆ, ಎಲ್ಲ ಥರನೂ ಅನುಭವಗಳಾಗ್ತಾ ಇದೆ. ಬಟ್ ಚೆನ್ನಾಗಿ ಅನ್ನಿಸ್ತಿದೆ. ಸೊ ಇವಾಗ ಹೆಂಗೋ Dakshina kannada ನನ್ನ ಫೇವ್ರೇಟ್ ಜಾಗ, ಸ್ಪೆಷಲಿ ಮಾನ್ಸೂನಲ್ಲಿ ಸ್ವರ್ಗನೇ Dakshina kannada ಹೇಳ್ಬೇಕಂದ್ರೆ, ಸೂಪರ್ ಬೊಂಬಾಟ್ ಪ್ಲೇಸ್. ಸೊ ಇವಾಗ ಲಾಸ್ಟ್ ಮಂತು ಬಂದಿದ್ವಿ, ಕಾರ್ ಕಂಪೇನ್ ನೋಡಿದ್ರಲ್ಲ, ಇವಾಗ ಮತ್ತೆ ಇಲ್ಲೇ ಇದ್ದೀವಿ. ಇವಾಗ ಬಂದಾಯಿತು, ಇವಾಗ ನಾವು ಹೋಗ್ತಾ ಇದ್ದೀವಿ Dakshina kannada ದ ಕ್ಯಾಪಿಟಲ್ ಸಿಟಿ ನಮ್ಮ ಮಂಗಳೂರು ಕುಡ್ಲಾಗೆ. ಸೊ ಇವಾಗ ಪುತ್ತೂರಾಗಿಂದ ಮಂಗಳೂರು, ಮಂಗಳೂರಿಗೆ ಹೋಗಿ ಮಂಗಳೂರಲ್ಲಿ ಏನು ಹೇಳಿ ಸಮುದ್ರಕ್ಕೆ ಹೋಗೋಣ, ಮತ್ತೆ ಇನ್ನೊಮ್ಮೆ ಸಮುದ್ರಕ್ಕೆ ಹೋಗೋಣ.
2 hours later.
So ನಾವಿವಾಗ ಮಂಗಳೂರಲ್ಲಿ ಇದ್ದೀವಿ, ಅಲ್ಲಿ ಪಣಂಬೂರ್ ಬೀಚಿಗೆ ಬಂದಿದ್ದೀವಿ. ಲಾಸ್ಟ್ ಟೈಮು ನಾವು ಸ್ವಚ್ಛತಾ ಅಭಿಯಾನಕ್ಕೂ ಕೂಡ ಇದೇ ಬೀಚಿಗೆ ಬಂದಿದ್ವಿ, ಯಾಕಂದ್ರೆ ಇಲ್ಲಿ ತುಂಬಾ ಕ್ರೌಡ್ ಇರ್ತಾರೆ ಅಂತ ಹೇಳಿ. ಸೊ ಇವಾಗ ಸಂಜೆ ಆಗಿದೆ, ಸನ್ಸೆಟ್ ಟೈಮಲ್ಲಿ ತುಂಬಾ ಜನ ಇಲ್ಲಿ ಇರ್ತಾರೆ ಅಂತ ಹೇಳಿ ನಾವು ಇವಾಗ ಇಲ್ಲಿ ಅವೇರ್ನೆಸ್ನ ಮಾಡಕ್ ಬಂದಿದ್ದೀವಿ. ಸೊ ಇವಾಗ ಇಲ್ಲಿ ನಿಂತಿದ್ದೀವಿ. ಸೊ ನೋಡೋಣ ಜನ ಯಾವ ರೀತಿ ಸ್ಪಂದನೆ ಮಾಡ್ತಾರೆ ಬೀಚಲ್ಲಿ ಅಂತ ಹೇಳಿ. ಪ್ಲೀಸ್ ಸ್ವಲ್ಪ ಸ್ವಚ್ಛತೆ ಕಾಪಾಡಿ. Thank you. Awareness ಮಾಡ್ತಾ ಇದ್ದೀವಿ, ಸ್ಪ್ರೆಡ್ ಮಾಡಿ ನೀವು ಅವೇರ್ನೆಸ್ ಬಗ್ಗೆನೂ ಸ್ವಲ್ಪ.
ಸೊ ನೋಡಿ, ಇಷ್ಟು ಜನ ಇರ್ತಾರೆ. ನಾವು ಈ ಥರ ಬ್ಯಾನರ್ ಹಿಡ್ಕೊಂಡು ನಿಂತಿದ್ರು ಜನ ಕೇರು ಮಾಡಲ್ಲ, ಏನಿಲ್ಲ, ಅವ್ರು ಆಡ್ತಾ ಇರ್ತಾರೆ. ಆದರೂ ನಮ್ಮ ಕೆಲಸ ನಾವು ಮಾಡ್ತಾ ಇರ್ತೀವಿ, ಅದರಲ್ಲಿ ಏನು ಬದಲಾಗೋದಿಲ್ಲ. ಸೊ ಇವತ್ತೆಲ್ಲ ನಾಳೆ ಜನ ತಿದ್ಕೋತಾರೆ, ಬುದ್ಧಿ ಕಲಿತಾರೆ ಅಂತ. ಬಟ್ ಲಾಸ್ಟ್ ಟೈಮ್ಗಿಂತ ಪ್ರೀವಿಯಸ್ ನಾವು ಬೀಚ್ ಕ್ಲಿನಿಕ್ ಬಂದಾಗಿಂತ ಇವಾಗ ಎಷ್ಟೋ ಇಂಪ್ರೂವೈಸ್ ಆಗಿದೆ. ಡಸ್ಟ್ಬಿನ್ಗಳು ಬಂದಿದ್ದಾವೆ, ಕ್ಲೀನಾಗಿ ಮೇಂಟೈನ್ ಮಾಡ್ತಾವ್ರೆ. ಸೊ ಒಂದು ಸಣ್ಣ ಚೇಂಜಸ್ಸು, ಒಂದು ಸ್ಮಾಲ್ ಸ್ಟೆಪ್ಪು ಮುಂದಿನ ದಿನಗಳಲ್ಲಿ ಬದಲಾವಣೆನ ತರಬಹುದು. ಸೊ ನಾವು ನಮ್ಮ ಪ್ರಯತ್ನನ ಖಂಡಿತವಾಗ್ಲೂ ಮಾಡ್ತೀವಿ, ಮಾಡ್ತಾನೆ ಇರ್ತೀವಿ. ಸೊ ಇದು ಪಣಂಬೂರಲ್ಲ, ಪಣಂಬೂರ್. ನನಗೆ ಪಡುಬಿದ್ರೆ ಪಣಂಬೂರ್ ಯಾವಾಗಲೂ ಕನ್ಫ್ಯೂಷನ್. ಸೊ ಇವಾಗ ಪಣಂಬೂರ್ ಬೀಚಲ್ಲಿ ನಾವು ಅವೇರ್ನೆಸ್ ಡ್ರೈವ್ನ ಮಾಡ್ತಾ ಇರುವಂಥದ್ದು. ಸೊ ನಿಂತಿದ್ದೀವಿ, ನೋಡೋಣ ಮತ್ತೆ ಇನ್ನೊಂದು ಸ್ವಲ್ಪ ಬರ್ತಾರ.
ದೂರದಿಂದ ಎಲ್ಲ ಓದ್ತಾರೆ.
ಅದೇ ದೂರದಿಂದ ಓದ್ತಾರೆ ಹೊರತು ಹತ್ರ ಬಂದು ಯಾರು ಏನು ಮಾಡ್ತಾ ಇದ್ದೀರಾ ಏನು ಅಂತ ಕೇಳೋದಿಲ್ಲ. ನೋಡಿ, ಅಲ್ಲೆಲ್ಲ ನಿಂತ್ಕೊಂಡು ಓದ್ತಾರೆ ಅಷ್ಟೇ, ಹತ್ರ ಬರೋದಿಲ್ಲ. ನಮ್ಗದೇ ಆಗಿರೋದು ಪ್ರಾಬ್ಲಮ್ಮು.
ಇಲ್ಲ, ಬಟ್ ಓದ್ತಾರೆ ಜನ, ಓದ್ತಾ ಇದ್ದಾರೆ.
ಹಾಂ, ಓದ್ತಾರೆ, ಬಟ್ ಅದೇನೋ ಅವರು ಅಳವಡಿಸ್ಕೋಬೇಕು, ನಮ್ಗೆ ಅದು ಇಂಪಾರ್ಟೆಂಟ್. ನೋಡಿ, ಒಂದು ರಾಶಿ ಜನ ಬಿದ್ದಿರ್ತಾರೆ ಇಲ್ಲಿ. ಸೊ ಈ ಮನೆ ಇರೋದು ಸೂರತ್ಕಲ್ಲಲ್ಲಿ. If in case ಯಾವ್ದಾದ್ರು ಟ್ರಾವೆಲರ್ಸು, ಬೈಕರ್ಸ್ ಏನಾದರೂ ಓಡಾಡ್ತಾ ಇದ್ದೀನಿ, ಸೂರತ್ಕಲ್ ಹತ್ರ ಬರ್ತೀನಿ ಅಂತ ಹೇಳಿದ್ರೆ ಇಲ್ಲಿ ನೀವು ಸ್ಟೇನ ಮಾಡ್ಬೋದು. ರೇಷ್ಮಾ ಅಂತ ಹೇಳಿ ಇದರ ಓನರು. ಸೊ ನೀವು ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಟ್ರಾವೆಲರ್ಸ್ಗೆ, ಫ್ಯಾಮಿಲಿ ಫ್ರೆಂಡ್ಸ್ಗೆ ಅವರು ಫ್ರೀಯಾಗಿ ಕೊಡ್ತಾರೆ. If in case ನೀವೇನಾದರೂ ಫ್ಯಾಮಿಲಿ ಇದೆ ಅಂತ ಹೇಳಿದ್ರೆ, ಸೊ ನಿಮ್ಮ ಕೈಲಿ ಎಷ್ಟು ಕೊಡ್ಬೇಕು ಅನ್ಸುತ್ತೋ ಅಷ್ಟನ್ನ ಕೊಟ್ಟು ಈ ಒಂದು ಮನೆಯಲ್ಲಿ ಸ್ಟೇ ಆಗ್ಬೋದು. ಸೊ ಎಕ್ಸಾಕ್ಟ್ಲಿ ಸೂರತ್ಕಲ್ ಬೀಚು ಮುಂದೆನೇ ಇದೆ, ಇಲ್ಲಿ ಎದುರುಗಡೆನೇ ಬೀಚ್ ಸಿಗುತ್ತೆ. ಸೊ ಇಲ್ಲೇ ಮನೆ ಇದೆ. If in case ನೀವು ಯಾರಾದರೂ ಟ್ರಾವೆಲರ್ಸ್ ಟ್ರಾವೆಲ್ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ ಈ ಮನೇನ ಸ್ಟೇ ಮಾಡಲಿಕ್ಕೆ ಯೂಸ್ ಮಾಡ್ಕೋಬೋದು.